ಎಲ್ಲ ರಂಗದ ಪರದಿಗಾರರಿಗೆ ನಮ್ಮ ಶ್ರೀ ವಿಜಯ ಮಹಾಕೇಶ್ವರ ತರಣ ಸಂದರ್ಭವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇದೀಗ ಈ ಪತ್ರಿಕಾ ದಳದ ಉದ್ದೇಶ ಏನಂದ್ರೆ ನಮ್ಮಲ್ಲಿ ಈಗಾಗಲೇ ತಮಗೆ ಮತ್ತೆ ಇಲ್ಕಲ್ ನಗರದ ನಡೆದಾಡದ ನಡೆದಾಡುವ ದೇವರಂದೇ ಪ್ರಖ್ಯಾತಿಯಾಗಿರುವ ನಮ್ಮ ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿಗಳಾದ ಲಿಂಗೈಕ ಶ್ರೀ ಮಹಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ಹಾಗೂ ಮೂರು ಎಂಟು ಎರಡು ಒಂಬತ್ತು ಹಾಗೂ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಒಂಬತ್ತು ಇಪ್ಪತ್ನಾ ಇಪ್ಪತ್ನಾಲ್ಕರಂದು ಜೊತೆಗಲಿರುವ ಅಡಪುಲಕ್ಕಿ ಮಹೋತ್ಸವಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ ನಮ್ಮ ಇಕಲ್ ನಗರದ ಗಣ್ಯಾತಿ ವ್ಯಕ್ತಿಗಳಿಗೆ ಸತತವಾಗಿ ಈ ಜಾತ್ರೆಯಲ್ಲಿ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಒಂದೇ ಒಂದೇ ಮಂಗಳವಾರ ಅಡಪಲ್ಲಕ್ಕಿ ಮಹೋತ್ಸವಕ್ಕೆ ಬರುವಂಥ ಭಕ್ತಾದಿಗಳಿಗೆ ಗೋಧಿ ಉಗ್ಗಿ ರೊಟ್ಟಿ ಅನ್ನ ಸುಗಳು ಮಾಡಿದ್ದೇವೆ ಅದೇ ರೀತಿ ಅಡಪಲ್ಲಕ್ಕಿ ಮಹೋತ್ಸವ ಮೂವತ್ತು ಮೂವತ್ತೆರಡು ತಾಸುಗಳವರೆಗೆ ತನ್ನ ಮೆರವಣಿಗೆಯನ್ನು ಮುಗಿಸಿ ಶ್ರೀಮಠಕ್ಕೆ ಬರುವಾಗ ಬುಧವಾರ ಗಣೇಶ್ ರಾತ್ರಿ ಹನ್ನೊಂದು ಗಂಟೆ ಅಂತ ನನ್ನ ಅನಿಸಿಕೆ ಇದೆ ಆ ನಿಮಿತ್ತವಾಗಿ ನಾವು ಬುಧವಾರ ಕೂಡ ಈ ಶ್ರೀಮಠದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂದು ಉಜುಲ್ ಚರ್ಚಿ ಅನ್ನ ಅನ್ನ ಸಾರುಗಳನ್ನು ಭಗವಂತ ಭಕ್ತಾದಿಗಳಿಗೆ ಈ ರೀತಿಯ ದಾಸೋಹಗಳನ್ನು ನಾವು ಹೊರಬಿಸಲು ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅದೇ ರೀತಿ ನಾಳೆಯಿಂದ ನಮ್ಮ ನಮ್ಮ ಶ್ರೀ ವಿಜಯ ಕನ್ನಡ ಸಂಘದ ವಿಶೇಷ ಕಾರ್ಯಕ್ರಮಗಳು ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗಲಿದೆ ಅದೇ ರೀತಿ ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿರಂತರವಾಗಿ ರಾತ್ರಿ ದಿನಾಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಾಂಧಿ ಚೌಕಿನ ಎಲ್ಲ ಹಕ್ಕಿಗಳು ಪ್ರೌತ್ವ ವೇದಿಕೆ ಮಹಂತ ವೇದಿಕೆಯಲ್ಲಿ ದಿನಾಲು ಕಲಾವಿದರಿಗಾಗಿ ಒಂದು ಕಲಾತಂಡಗಳನ್ನು ಕರೆಸಿ ವಿವಾದ ಭಾಗಗಳಿಂದ ಕಲಿಸಿ ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಕಲಾಭಿಮಾನಿಗಳಿಗೂ ಕೂಡ ನಾವೊಂದು ಅವರು ಕಾರ್ಯಕ್ರಮ ನೀಡಬೇಕನ್ನೋ ಉದ್ದೇಶಪೂರ್ವಕವಾಗಿ ಈ ಜಾತ್ರೆಗೆ ಒಂದು ವಿಶೇಷ ಮೆಲನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಾಳೆಯಿಂದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ ಆ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ನಮ್ಮ ಶ್ರೀ ಶ್ರೀ ವಿಜಯ ಮಹದೇಶ್ವರ ಶಿವ ಗುರುಮಾಹ ಸ್ವಾಮಿಗಳು ವಹಿಸಿಕೊಳ್ಳಲಾಗಿದ್ದಾರೆ ಅದೇ ರೀತಿ ಉದ್ಘಾಟನೆಯನ್ನು ನಮ್ಮ ಹಣ ಮತಕ್ಷೇತ್ರದ ಹಾಗೂ ಈ ರಾಜ್ಯದ ಲಿಂಗಾಯತ ವೀರಶೈವ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಈ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ಅಬಡಿಗೆ ಕೂಡ ನಾಳೆಯ ದಿನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ ಆದ್ದರಿಂದ ದಯವಿಟ್ಟು ಈ ನಗರದ ಹಾಗೂ ಈ ಕಲಸುತ್ತಮುತ್ತಿನ ಎಲ್ಲ ಶ್ರೀ ವಿಜಯ ಮಹದೇಶ್ವರ ಅಜೋ ಭಕ್ತರು ಈ ಮೂರು ದಿನಗಳ ಒಂದು ಜಾತ್ರಾ ಮಹೋತ್ಸವ ಹಠ ಪುಲಾಕಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ಜನಸಂಯದ ಪರವಾಗಿ ಶ್ರೀ ವಿಜಯ ಮಹಾತೇಶ್ವರ ಶಿವಾಜುಗಳ ಭಕ್ತರಲ್ಲಿ ನಾನು ಕೈ ಮುಗಿದು ವಿನಯವಾಗಿ ಕಳ್ಕೊಂಡಿ